ಹಲೋ, ನನ್ನ ಹೆಸರು ದೀಪಕ್.
ನನ್ನ ಹೆಸರು ಪೂಜಾ.
ಸೊ ಆ್ಯಕ್ಚುಲಿ ನಾವು ನಮ್ಮ ಮನೆ ರಿನೋವೇಷನ್ ಮಾಡಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿದಾಗ ಸಾಕಷ್ಟು ಇಂಟೀರಿಯರ್ ಡಿಸೈನರ್ಸ್ ಹತ್ರ ಪ್ಲ್ಯಾನ್ ಮಾಡಿದ್ವಿ. ಸೊ ಬಟ್ ಎಷ್ಟೋ ಇಂಟೀರಿಯರ್ ಡಿಸೈನರ್ಸ್ ನಾವು ರೆನೋವೇಷನ್ ಪರ್ಪಸ್ಸಿಗೆ ನಾವು ಮಾಡಲ್ಲ ಅಂತ ಹೇಳಿ ಇನ್ಸ್ಟೆಂಟಾಗಿ ಹೇಳಿದರು. ಸೊ ಬಟ್ ನಾವು ಜಾಸ್ತಿ ರಿಸರ್ಚ್ ಮಾಡಿದಾಗ ಗೂಗಲಲ್ಲಿ ನಮಗೆ ಸಿಕ್ಕಿದ್ದು R A V interiors. So ನಾವು ಅವ್ರ ಹತ್ರ ಓವರ್ the call discuss ಮಾಡಿ ಆಫೀಸಿಗೆ ವಿಸಿಟ್ ಮಾಡಿದಾಗ ಅಶ್ವಿನಿ ಮ್ಯಾಮ್ ಒನ್ ಶಾಟಲ್ಲಿ ನಮಗೆ ಸರಿ ಸರ್, ನಾವು ರೆನೋವೇಷನ್ ವರ್ಕ್ ಮಾಡಿಕೊಡ್ತೀವಿ ನಿಮಗೆ, ಸೊ ನಿಮ್ಮ ಡಿಸೈನ್ ಏನಿದೆ, ನಿಮ್ಮ ಥಾಟ್ಸ್ ಏನಿದೆ ನಮಗೆ ಹೇಳಿ, ನಮ್ಗೆ ಶೇರ್ ಮಾಡಿ, ನಾವು ಅದ್ರ ತಕ್ಕನಂಗೆ ಡಿಸೈನ್ ಮಾಡಿ ನಿಮಗೆ ಕೊಡ್ತೀವಿ ಅಂತ ಹೇಳಿದ್ರು. ಸೊ the first face ನಾವು ಅಶ್ವಿನಿ ಮೇಡಮ್ ಹತ್ರ ಮೀಟ್ ಆದಾಗಲೇ we felt really good. And next designing ಫೇಸಿಗೆ ಬಂದಾಗ Arpita madam she made a good design. So ಅದರಲ್ಲಿ ನಮಗೆ ಫಸ್ಟ್ ಗೋನಲ್ಲೇ ನಮಗೆಲ್ಲ ನಮ್ಮ ರಿಕ್ವೈರ್ಮೆಂಟ್ಸ್ಗೆ ಏನೇನಿತ್ತು ಅದ್ರ ತಕ್ಕನಂಗೆ ಎಲ್ಲ ಡಿಸೈನು ಫೇಸ್ ಮಾಡಿ ಕೊಟ್ಟರು ನಮಗೆ. ಸೊ ಹಾಗಾಗಿ ನಾವು ಜಾಸ್ತಿ ಚೇಂಜಸ್ ಆಗಲಿ ಅಥವಾ ಮಾಡಿಫಿಕೇಷನ್ಸ್ ಆಗಲಿ ಹೋಗಲಿಲ್ಲ ಡಿಸೈನ್ ಫೇಸಲ್ಲೂ. So we felt in first phase we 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 were okay with that particular designs. And coming to the project thing, ಎಲ್ಲೂ ಯಾವುದೇ ರೀತಿ ಫ್ಲಾಸ್ ಬರ್ದಂಗೆ. ಸೊ ನಮಗೆ ಅಶ್ವಿನಿ ಮ್ಯಾಮ್ ಹತ್ರ ಆ್ಯಕ್ಚುಲಿ ನಮ್ಮ ಹತ್ರ ಕಮ್ಮಿ ಡ್ಯೂರೇಷನ್ ಟೈಮ್ ಇದ್ದಿದ್ದರಿಂದ ನಾವು ಫಾರ್ಟಿ ಫೈವ್ ಡೇಸ್ ಅಷ್ಟೇ ಅಕಾಮಿಡೇಟ್ ಮಾಡೋಕ್ಕಾಗಿದ್ದಿದ್ದು. ಸೊ ಅಶ್ವಿನಿ ಮೇಡಮ್ ಹತ್ರನೂ ಅಷ್ಟೇ ನಾವು ಫಾರ್ಟಿ ಫೈವ್ ಡೇಸ್ ಇದೆ ಅಂದಾಗ ಇಲ್ಲ ಸರ್ ನಾವು ಮಾಡಿಕೊಡ್ತೀವಿ ಅಂತ ಹೋಪ್ ಕೊಟ್ಟು, ಸೊ ನಮಗೆ hundred percent result within forty five days ಕೊಟ್ಟಿದ್ದಾರೆ. ಸೊ ಎಲ್ಲೂ ಯಾವುದೇ ರೀತಿ ತೊಂದರೆ ಆಗ್ದಂಗೆ, ಯಾವುದೇ ರೀತಿ ಪ್ರಾಬ್ಲಮ್ ಬರ್ದಂಗೆ, ಸೊ ಆ್ಯಸ್ ಎಕ್ಸ್ಪೆಕ್ಟೆಡ್ಗಿನ್ನ ಲೈಕ್ ಮೋರ್ ದೆನ್ ಎಕ್ಸ್ಪೆಕ್ಟೆಡ್ ಅಂತ ಹೇಳ್ಬೋದು ನಾವು. ಸೊ ಆ ರೀತಿ ನಮಗೆ ಡಿಸೈನ್ ಮಾಡಿ ನಮಗೆ ಔಟ್ಪುಟ್ ಕೊಟ್ಟಿದ್ದಾರೆ. Thanks to R A V and whole team who supported us in renovating our house. So coming to design, so ಎಂಟ್ರೆನ್ಸಲ್ಲಿ ನಮಗೆ ಆ್ಯಸ್ ರಿಕ್ವೈರ್ಡ್ ನಮಗೊಂದು ಫಾಯರ್ ಏರಿಯಾ ಬೇಕಿತ್ತು, ವೇರ್ ನಮಗೆ ಆ ಫಾಯರ್ ಏರಿಯಾ ಪೂಜಾ ರೂಮ್ಗೆ ಅಟ್ಯಾಚ್ ಆಗಿರೋದ್ರಿಂದ ಶೂ ರ್ಯಾಕ್ ಮಾಡೋಕ್ಕಾಗಲ್ಲ. ಸೊ ಅಲ್ಲಿ ನಮ್ಮ ನಮ್ಮ ಡಿಪೆಂಡೆನ್ಸೀಸ್ ನಾವು ಅವ್ರಿಗೆ ಹೇಳಿದಾಗ ಸೊ ಡಿಸೈನಿಂಗ್ ಫೇಸಲ್ಲಿ ಸೊ ಅರ್ಪಿತಾ ಮೇಡಮ್ ಇಲ್ಲ ಈ ಥರ ಮಾಡಿಕೊಡೋಣ, ಒಂದು ಸೀಟಿಂಗ್ ಅರೇಂಜ್ ಮಾಡಿ, ಸೊ ಕ್ಯಾಬಿನೆಟ್ ಥರ ಮಾಡಿಕೊಡ್ತೀನಿ, ಸೊ that ನಿಮಗೆ ಸ್ಟೋರೇಜ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರು. ಸೊ ಆ ಡಿಸೈನಲ್ಲಿ ಪ್ಲಸ್ ನಮ್ಮದೊಂದು ರಿಕ್ವೈರ್ಮೆಂಟ್ ಇತ್ತು, ದೇವ್ರ ಫೋಟೋ ಹಾಕಬೇಕು ಫಾಯರ್ ಏರಿಯಾದಲ್ಲಿ ಅಂತ. ಸೊ ಕ್ಲೀನಾಗಿ ಅದಕ್ಕೆ ವುಡನ್ ಪ್ಯಾನ್ಲಿಂಗ್ ಕೊಟ್ಟು ಯಾವ ಥರ ಡಿಸೈನ್ ಮಾಡಿದ್ರೆ ಆ ಫೋಟೋ ಹೈಲೈಟ್ ಆಗುತ್ತೆ. So each and every aspect ಅಲ್ಲೂ ನಮಗೆ ಹೈಲೈಟ್ ಮಾಡಿ ಕೊಟ್ಟಿದ್ದಾರೆ. So next coming to pooja room. So pooja ರೂಮಲ್ಲಿ ಆ್ಯಕ್ಚುಲಿ ನಾವು ಆ್ಯಸ್ ಎ ಹಿಂದೂ ಕಲ್ಚರ್ ನಾವು ತುಂಬ ಪೂಜಾ ಪೂಜೆ ಮಾಡ್ತಿರ್ತೀವಿ. ಸೊ ಹಾಗಾಗಿ ಪೂಜಾ ರೂಮ್ ನಮಗೆ ಸ್ವಲ್ಪ ಸ್ಪೆಷಲ್ ಆಗಬೇಕಿತ್ತು. So wherein we asked for it and may major ನಾವು ಅಗರಬತ್ತಿ ಅಥವಾ ಇದರ ಹಚ್ಚಬೇಕಾದ್ರೆ ಸೊ ಅದರದ್ದು ಹೊಗೆ ಹೋಗುತ್ತೆ ಅಂದಾಗ ಸೊ ಅದಕ್ಕೂ ಒಂದು ಒಳ್ಳೆ ಡಿಸೈನ್ ಆಸ್ಪೆಕ್ಟ್ ಕೊಟ್ಟು, so C N C cutting ಮೇಲೆ ಗ್ಲಾಸ್ ಫಿಟ್ ಮಾಡಿದ್ರೆ ಸೊ that ಅದರಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಬರಲ್ಲ ಅಂಥೇಳಿ ಸಜೆಸ್ಟ್ ಮಾಡಿ ಸೊ ಇದನ್ನು ಕಂಪ್ಲೀಟಾಗಿ ಡಿಸೈನ್ ಮಾಡಿ ಕೊಟ್ಟಿದ್ದಾರೆ. So that was also good. So coming to living area, ಇಲ್ಲಿ ಆಲ್ಮೋಸ್ಟ್ ನಮಗೆ ಎಲ್ಲ ಮೇಜರ್ ಟೈಮ್ ಇಲ್ಲಿ ಸ್ಪೆಂಡ್ ಮಾಡೋ ಮಾಡೋದ್ರಿಂದ ಸೊ ಕಂಪ್ಲೀಟ್ ವುಡನ್ ಟೆಕ್ಸ್ಚರಲ್ಲಿ ಮೇಡಮ್ ಸಜೆಸ್ಟ್ ಮಾಡಿದ್ದು. ಆ್ಯಂಡ್ ನಮಗೂ ಅಷ್ಟೇ ಟಿ ವಿ ಲೆಂತ್ಗೂ ಡಿಫ್ರೆನ್ಸ್ ಸ್ವಲ್ಪ ಕಮ್ಮಿ ಇರೋದ್ರಿಂದ so wherein lighting and everything ನಮಗೆ ಬೇಕಾಗಿ ಎಕ್ಸಾಕ್ಟಾಗಿ ರಿಕ್ವೈರ್ಮೆಂಟ್ ಇದ್ದಿದ್ದರಿಂದ so each and every aspect ಎಲ್ಲ ಕಡೆಯೂ ಲೈಟಿಂಗ್ ಬರೋ ಥರ ಸ್ಟ್ರಿಪ್ ಲೈಟ್ಸ್ ಕೊಟ್ಟಿರೋದಾಗಿರ್ಬೋದು, ಇನ್ನೊಂದು ಟಿ ವಿ ಕ್ಯಾಬಿನೆಟ್ ಹತ್ರ ಲೈಟಿಂಗ್ ಆಗಿರ್ಬೋದು, ಪ್ರತಿಯೊಂದು ಪ್ಲ್ಯಾನ್ ಮಾಡಿ ಕೊಟ್ಟಿದ್ದಾರೆ. So actual speaking the rafters are the main highlight ಇಲ್ಲಿ, rafters and the copper mirror ಅವ್ರು ಯೂಸ್ ಮಾಡಿರೋದು. ಸೊ ಇದು I think unique design, ನಾನು ಎಲ್ಲೂ ನೋಡಿಲ್ಲ. I think R A V designs complete ಕಾನ್ಸೆಪ್ಟ್ಸಲ್ಲಿ ನೋಡಿದಾಗ ಎಲ್ಲೂ ಇಲ್ಲ ಇದು. I think ಯುನೀಕಾಗಿ ಇದು ನಮ್ಮ ಮನೆಗೆ ಹೇಳಿ ಮಾಡಿಸ್ದಂಗಿದೆ ಅಂತ ಹೇಳ್ಬೋದು. So this was this is a particular part where I like most in the whole house ಅಂತ ಹೇಳಕ್ಕೆ ಹೋದರೆ living area. So coming to living area back wall, so actually ನಮ್ಮ ರಿಕ್ವೈರ್ಮೆಂಟ್ ಇದ್ದಿದ್ದು ಆಪೋಸಿಟ್ ಫೇಸಿಂಗ್, ಎಂಟ್ರಿ ಆಪೋಸಿಟಲ್ಲಿ ನಮಗೆ ನರಸಿಂಹಸ್ವಾಮಿ ಫೋಟೋ ಹಾಕಬೇಕಿತ್ತು ಅಂತ. ಸೊ ವೇರಿನ್ ಅದೂ ಅಷ್ಟೇ ಸರ್ ಪ್ಲೇನಾಗಿ ಹಾಕೋಕ್ಕಿಂತ so will do it some designing way, lights ಕೊಡ್ತೀವಿ ಆ ಕಡೆಗೆ ಈ ಕಡೆಗೆ, ಆ್ಯಂಡ್ ವಾಲ್ಪೇಪರ್ ಮೇಲೆ ದೇವರ ಫೋಟೋ ಬಂದರೆ so it will be highlighted ಅಂತ ಹೇಳಿ ಅದನ್ನು ಸಜೆಸ್ಟ್ ಮಾಡಿ. So she gave a better vision in our thought. ನಾವು ಒಂದು ಥಾಟ್ ಇಟ್ಕೊಂಡಿದ್ರೆ ಅದಕ್ಕೆ ಬೇರೆ ಇದು ಕೊಟ್ಟು ಏನಂತಾರೆ ಡಿಸೈನಿಂಗ್ ಫೇಸ್ ಕೊಟ್ಟು ಸೊ ಅದನ್ನು ಹೊರಗೆ ತೊಗೊಂಬಂದಂಥ ಒಂದು ಎಕ್ಸಾಕ್ಟ್ ಥಿಂಗ್ ಮಾಡಿದ್ದಾರೆ. So we like it very much.
ಕಿಚನಲ್ಲಿ ನಮಗೆ ಬ್ರೇಕ್ಫಾಸ್ಟ್ ಕೌಂಟರ್ ಬೇಕಿತ್ತು. ಸೊ ಅದ್ರ ಡಿಸೈನ್ ಸಜೆಸ್ಟ್ ಮಾಡಿದ್ದಕ್ಕೆ, ಸೊ ಅದು ಚೆನ್ನಾಗಿ ಬ ಲುಕ್ ವೈಸ್ ಆರ್ ಅಲ್ಲಿ ಕುತ್ಕೊಂಡು ನಮ್ಗೆ ತಿನ್ನೋದಕ್ಕೆ ಆರ್ ಮಾತಾಡೋದಕ್ಕೆ ಎಲ್ಲದಕ್ಕೂ ಯೂಸ್ ಆಗುತ್ತೆ. ನೆಕ್ಸ್ಟ್ ನಮ್ಮದು ಕೌಂಟರ್ ವೈಸ್ ಅರ್ಧಕ್ಕಷ್ಟೇ ಇದ್ದಿದ್ದು, ಸೊ ಕಂಪ್ಲೀಟಾಗೆ ಸ್ಲ್ಯಾಬ್ ಹಾಕಿ ಸೊ ಲುಕ್ ವೈಸ್ ಕಂಪ್ಲೀಟಾಗಿ ಡಿಸೈನ್ ಮಾಡಿರೋದ್ರಿಂದ ಅದು ಲುಕ್ ಚೆನ್ನಾಗಿ ಕಾಣಿಸ್ತಿದೆ. ನನ್ನ ಮಗನಿಗೆ ತುಂಬ ಇಷ್ಟ ಅದು. ಅಲ್ಲಿ ಕಿಟಕಿ ಹತ್ರ ಕುತ್ಕೊಂಡು ಯಾವಾಗಲೂ ನೋಡ್ತಾ ಇರ್ತಾನೆ ಆ ಕಡೆ ಈ ಕಡೆ. ನಾನು ಅಡುಗೆ ಮಾಡ್ಬೇಕಾರೆಲ್ಲ ಅಲ್ಲೇ ಕುತ್ಕೊಂಡಿರ್ತಾನೆ ಯಾವಾಗಲೂ. ಕಿಚನಲ್ಲಿ ಗ್ರೇ ಕಲರ್ ಇದೆ. ಸೊ ಅದು ಮೋರ್ ಅಟ್ರಾಕ್ಟಿವ್ ಅಂತಲೂ ಇಲ್ಲ, ಜಸ್ಟ್ ನೋಡೋಕ್ಕೆ ಮೈಲ್ಡಾಗೆ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ನಿಮಗೆ ಎಂಟ್ರಿ ಆಗಿದ ತಕ್ಷಣ ನಿಮಗೆ ಒಂಥರ ಕಣ್ಣಿಗೆ ಹೊಡೆಯೋ ಥರ ಎಲ್ಲ ಏನು ಕಾಣಿಸೋದಿಲ್ಲ, ಜಸ್ಟ್ ಮೈಲ್ಡಾಗೆ ಚೆನ್ನಾಗಿ ಕಾಣಿಸುತ್ತೆ. ಡಿಸೈನ್ ವೈಸು, ಕಲರ್ ವೈಸು ಸೂಪರಾಗಿದೆ. ನೆಕ್ಸ್ಟ್ ಹಾಗೆ ಕಿಡ್ಸ್ ಬೆಡ್ರೂಮ್ ಬಗ್ಗೆ ಮಾತಾಡೋದಾದರೆ, ಮೇಲ್ಗಡೆ ಇರೋದು ಸ್ಟಾರ್ಸ್, ಕ್ಲೌಡ್, ಆಲ್ಮೋಸ್ಟ್ ಎಲ್ಲ ಡಿಸೈನ್ ಮಾಡಿರೋದು ಎಲ್ಲ ಪ್ರಕಾರ ಕಿಡ್ಸ್ಗೆ ಏನೇನು ಇಷ್ಟ ಆಗುತ್ತೆ. ಎಕ್ಸ್ಪೆಷಲಿ ನನ್ನ ಮಗನಿಗೆ ತುಂಬ ಇಷ್ಟ ಅದು ಸ್ಟಾರ್ಸ್, ಕ್ಲೌಡ್, ಮೂನ್ ಮತ್ತು ವಾಲ್ಪೇಪರು. ಮತ್ತು ನೆಕ್ಸ್ಟ್ ರಾಕೆಟ್ ಥೀಮ್ ಇದೆ ಅಲ್ಲಿ. ರಾಕೆಟ್ ಥೀಮ್ ಅವನಿಗೆ ತುಂಬ ರಾಕೆಟ್ದು ತುಂಬ ಡಿಸೈನ್ ಇಷ್ಟ. ಅವ್ನು ಜಸ್ಟ್ ಹೋಗಿದ ತಕ್ಷಣ, ಒಳಗಡೆ ಹೋಗಿದ ತಕ್ಷಣ ಎಲ್ಲ ಲೈಟ್ಸ್ ಹಾಕ್ಕೊಂಡು ನೋ ತೋರಿಸ್ತಾನೆ. ಆಮೇಲೆ ಅವನ ಬೆಡ್ರೂಮ್ ಸ್ಪೆಸಿಫಿಕಲಿ ಬ್ಲೂ ಮತ್ತು ಕ್ರೀಮ್ ಕಲರಲ್ಲಿದೆ. ಅದು ಮೈಲ್ಡಾಗಿದೆ. ಜಸ್ಟ್ ನೀವು ಹೋಗಿದ ತಕ್ಷಣ ಅದು ತುಂಬ ಇಷ್ಟ ಆಗುತ್ತೆ, ಡಿಸೈನ್ ವೈಸ್, ಲುಕ್ ವೈಸ್ ಮತ್ತು ವಾಲ್ಪೇಪರ್. ಟೋಟಲ್ ಕಿಡ್ಸ್ ಬೆಡ್ರೂಮ್ ತುಂಬ ಚೆನ್ನಾಗಿದೆ, ನಮಗೆ ಇಷ್ಟ ಆಗುತ್ತೆ, ಮಕ್ಕಳಿಗೆ ಇನ್ನೂ ಜಾಸ್ತಿ ಇಷ್ಟ ಆಗುತ್ತೆ.
So coming to the second floor, ಅಲ್ಲಿ ಆ್ಯಕ್ಚುಲಿ ನಮ್ಮ ರಿಕ್ವೈರ್ಮೆಂಟ್ ಇದ್ದಿದ್ದು ಒಂದು ಲಿವಿಂಗ್ ಏರಿಯಾ ಇತ್ತು. ಸೊ ಅದು ಲಿವಿಂಗ್ ಏರಿಯಾ ಥರ ಮಾಡೋ ಬದಲು ಜಸ್ಟ್ ಒಂದು ಸ್ಮಾಲ್ ಲೈಬ್ರರಿ ಕಮ್ ಒಂದು ಸ್ಟಡಿ ವರ್ಕ್ ಸ್ಟೇಷನ್ ಥರ ಮಾಡ್ಕೊಳ್ಳೋಣ ಅಂಥೇಳಿ. ಸೊ ಆ ಡಿಸೈನ್ ಕಾನ್ಸೆಪ್ಟ್ ಹೇಳಿದಾಗ ಮೇಡಮ್ ತುಂಬ ಅಚ್ಚುಕಟ್ಟಾಗಿ ಅದನ್ನು ಹೆಂಗೆ ಮಾಡಿದ್ದಾರೆ ಅಂತಂದರೆ, ಈದರ್ ಅದು ವರ್ಕ್ ಸ್ಟೇಷನ್ ಥರನೂ ಯೂಸ್ ಮಾಡ್ಬೋದು, ಸ್ಟಡಿ ಏರಿಯಾ ಥರನೂ ಯೂಸ್ ಮಾಡ್ಬೋದು ಅನ್ನೋ ಥರ ಪ್ಲ್ಯಾನ್ ಮಾಡಿ. ಸೊ ಆ ಫಿನಿಶ್ ನಮಗೆ ಹೆಂಗೆ ಕೊಟ್ಟಿದ್ದಾರೆ, ಒಂದು ರ್ಯಾಫ್ಟರ್ಸ್ ಹಾಕಿ, ಆಮೇಲೆ ಇನ್ನೊಂದು ಅದನ್ನು ಎಷ್ಟು ಹೈಲೈಟ್ ಮಾಡ್ಬೋದು, ಆಮೇಲೆ ಆ ಪ್ರ ಪರ್ಟಿಕ್ಯುಲರ್ ಥಿಂಗ್ ನಮಗೆ ಹೋಗ್ತಿದ್ದಂಗೆ ಅದು ಮೂಡೇ ಕ್ರಿಯೆ ಮೂಡ್ ಚೇಂಜ್ ಆಗಿ ಅಲ್ಲಿ ವರ್ಕ್ ಸ್ಟೇಷನ್ ಆಗಿರ್ಬೋದು ಅಥವಾ ನಾವೇನೇ ವರ್ಕ್ ಮಾಡಿದ್ರು ಅಲ್ಲಿ ಆ ಆ್ಯಂಬಿಯನ್ಸ್ ಕ್ರಿಯೇಟ್ ಆಗೋ ಥರ ಮಾಡಿದ್ದಾರೆ. ಸೊ ಅದಾಗ್ತಿದ್ದಂಗೆ coming to master bedroom. So ನಮ್ಮ ರಿಕ್ವೈರ್ಮೆಂಟ್ ಇದ್ದಿದ್ದು ಅಲ್ಲಿ ಜಸ್ಟ್ ಒಂದು ಸ್ಮಾಲ್ ವಾರ್ಡ್ರೋಬ್, because ಅಲ್ಲಿ ಕ್ಲೋ ಕ್ಲಾಸೆಟ್ ಬರೋದ್ರಿಂದ ಸೊ ಅಲ್ಲಿ ನಮ್ಗೆ ಇನ್ನೊಂದು ವಾರ್ಡ್ರೋಬ್ ಡಿಪೆಂಡೆನ್ಸೀಸ್ ಇತ್ತು. ಸೊ ಹಾಗಾಗಿ ಅಲ್ಲಿ ನಾವೇನು ಮಾಡಿದ್ವಿ, ನಮಗೆ ಒಂದು ಕಿಂಗ್ ಸೈಜ್ ಬೆಡ್ರೂಮ್ ಬೇಕು, king king size bed and wardrobe ಬೇಕು ಅಂತಂದಾಗ ಅಲ್ಲಿ ಎಷ್ಟು ಗ್ಯಾಪಲ್ಲಿ ನಮಗೆ ಎಷ್ಟು ಮಿನಿಮೈಸ್ ಮಾಡಿ ನಮಗೆ ಮಾಡಿ ಡಿಸೈನ್ ಮಾಡಿಕೊಡ್ಬೋದು ಅಷ್ಟು ಮಾಡಿಕೊಟ್ಟಿದ್ದಾರೆ. Coming to bedroom number two, ಅಲ್ಲಿ ನಮ್ಮದು ರಿಕ್ವೈರ್ಮೆಂಟ್ ಇದ್ದಿದ್ದು same as bedroom number one, but ಅಲ್ಲಿ ಡಿಸೈನ್ ಮಾಡೋದಕ್ಕೆ it will be very good because walls occupancy ಚೆನ್ನಾಗಿದೆ ಅಂಥೇಳಿ. So extra take extra care ಕೊಟ್ಟು ನಮಗೆ ಅಲ್ಲಿ ಒಂದು ವುಡನ್ ಟೆಕ್ಸ್ಚರ್ಸ್ ಆಗಿರ್ಬೋದು, ಇಲ್ಲ cushions from like bottom to top cushion ಆಗಿರ್ಬೋದು, head board, complete designing phase awesome ಆಗಿ ಕೊಟ್ಟಿದ್ದಾರೆ. ಸೊ ಪ್ಲಸ್ ಇನ್ನೊಂದು ಆ ಕಂಪ್ಲೀಟ್ ಬೆಡ್ರೂಮಲ್ಲಿ ಹೈಲೈಟ್ ಏನಂದರೆ major cushion. So the ಬ್ಯಾ the head board of the complete bedroom, it is an highlight thing. And coming to wardrobe, ನಾವು ನಮ್ಮ ರಿಕ್ವೈರ್ಮೆಂಟ್ ಇದ್ದಿದ್ದು, ಸೊ ಜಸ್ಟ್ ನಾವು ಬಾತ್ರೂಮ್ ಡೋರನ್ನು ವಿಸಿಬಲ್ ಬಿಡೋದಕ್ಕಿಂತ ಜಸ್ಟ್ ಅದು ಕ್ಲೋಷರ್ ಮಾಡೋ ಥರ ಪ್ಲ್ಯಾನ್ ಮಾಡಿದ್ವಿ. ಸೊ ಹಾಗಾಗಿ ಮೇಡಮ್ಗೆ ಅದನ್ನು ಹೇಳಿದಾಗ, ಇಲ್ಲ ಜಸ್ಟ್ ಸಿಂಗಲ್ ವಾರ್ಡ್ರೋಬ್ ಕೊಡ್ತೀವಿ, ಸೊ that complete wardrobe ಥರ ಕಾಣುತ್ತೆ, ನಿಮಗೆ ಬಾತ್ರೂಮ್ ವಿಸಿಬಿಲಿಟಿ ಇರಲ್ಲ ಅಂತ ಹೇಳಿ, ಸೊ ಅದನ್ನು ವಾರ್ಡ್ರೋಬನ್ನು ಮಾಡಿಕೊಟ್ರು. So totally we felt good with the designing structure. Actual speaking, ಎಷ್ಟೋ ಜನ ಹೇಳ್ತಾರೆ ಇಂಟೀರಿಯರ್ಸ್ಗೆ ಡಿಸೈನಿಂಗ್ ಕೊಟ್ಟಾಗ ನಿಮಗೆ ಅದು ಹಂಗೆ ಬರುತ್ತಾ ಇಲ್ವೋ ಅನ್ನೋದು ನಿಮಗೆ ಮೈಂಡಲ್ಲಿರುತ್ತೆ ಅಂತ. But when we started in the designing phase, so ನಾವು ಜಸ್ಟ್ ಒಂದು ರಿಕ್ವೈರ್ಮೆಂಟ್ ಕೊಟ್ಟಿದ್ದಷ್ಟೇ. So when they presented us with the three D design, so we felt that okay, three D ಡಿಸೈನಲ್ಲೇ ಹೀಗೆ ಬಂದಿದೆ ಅಂತಂದರೆ I think all over complete project complete ಆದಮೇಲೆ ಇನ್ಯಾವ ಲೆವೆಲ್ಗೆ ಹೋಗುತ್ತೆ ಅನ್ನೋದು ನಮ್ಮ ಮೈಂಡ್ ಸೆಟ್ಟಲ್ಲಿತ್ತು. So more than expected. For example, ಅವ್ರು ಡಿಸೈನಲ್ಲಿ ತೋರಿಸಿದ್ದಕ್ಕಿಂತ more than expected the design came out. So we felt really good in in terms of designing thing. So coming to execution stage, I think Shreyas was our project manager. So Shreyas and his team totally ನಮಗೆ ಆನ್ ಫ್ಲೋರ್ ಸಪೋರ್ಟ್ ಮಾಡಿದ್ದಾರೆ. ಸೊ ಪ್ರತಿಯೊಂದು ಆಗಿರ್ಬೋದು, ಆರ್ಡರ್ ಮೆಟೀರಿಯಲ್ಸ್ ಬರೋದ್ರಿಂದ, ಮೆಟೀರಿಯಲ್ಸ್ ಎಕ್ಸಿಕ್ಯೂಷನಿಂದ ಹಿಡಿದು, so each and every phase ನಮಗೆ ಎಲ್ಲೂ ಡಿಲೇಸ್ ಆಗಲಿಲ್ಲ, ಯಾವುದೇ ರೀತಿ ಪ್ರಾಬ್ಲಮ್ಸ್ ಬರಲಿಲ್ಲ. So they were they were here in all the stages. ನಮ್ಗೆ ಒಂದು ಪ್ರತಿಯೊಂದು ನಿಮಿಷ ಇಲ್ಲಿದ್ದು ನಮಗೆ ಒಂದೊಂದು ಅಪ್ಡೇಟ್ಸ್ ಕೊಟ್ಟು, ಸರ್ ಇದು ಹಿಂಗೆ ಬರುತ್ತೆ, ಇದು ಇಂಥ ದಿನ ಎಂಡ್ ಆಗುತ್ತೆ, so don't worry about the deadlines, so we'll finish it before it ಅಂತ ಹೇಳ್ಬಿಟ್ಟು, ಸೊ ಕಂಪ್ಲೀಟಾಗಿ ಎಕ್ಸಿಕ್ಯೂಷನ್ ಹಂಡ್ರೆಡ್ ಪರ್ಸೆಂಟಾಗಿ ಆನ್ ಟೈಮಿಗೆ ಕೊಟ್ಟಿದ್ದಾರೆ. ಜೊತೆಗೆ ನನ್ನ ಮೇಜರಾಗಿ ಹೇಳಬೇಕಾಗಿರೋದು ಪ್ರಾಜೆಕ್ಟ್ ಇಂಜಿನಿಯರ್ ಪ್ರಮೋದ್ ಅವ್ರ ಬಗ್ಗೆ. ಸೊ ಅವರು ಆ್ಯಕ್ಚುಲಿ ಪ್ರಾಜೆಕ್ಟ್ ಮ್ಯಾನೇಜರ್ ಯೂಶಲ್ ಆಗಿ ಹ್ಯಾಂಡಲ್ ಮಾಡ್ತಿದ್ರೆ ಹೊರತು, so project engineer who was the face of complete R A V. So ಅವರು ಪ್ರತಿ ಸ್ಟೇಜಲ್ಲೂ ಇಲ್ಲಿ ನಿಂತು ಕ್ಲೈಂಟ್ ಮುಂದೆ ರೆಪ್ರೆಸೆಂಟ್ ಮಾಡಿ, ಸೊ ಇಲ್ಲ ಸರ್ ಈ ಥರ ಬರುತ್ತೆ ವರ್ಕ್, ಈ ಥರ ಫಿನಿಶ್ ಬರುತ್ತೆ, ಸೊ ನಮ್ಮ ಸಜೆಷನ್ಸು ತೊಗೋತಿದ್ರು, ಅವ್ರ ಇನ್ಪುಟ್ಸು ಕೊಡ್ತಿದ್ರು. So I think Pramod was also like complete package in our home interiors renovation ಅಂತ ಅನ್ಕೋತೀನಿ. Thanks Pramod. Okay, coming to suggestions, I think ನನ್ನ ಫ್ಯಾಮಿಲಿ ಫ್ರೆಂಡ್ಸ್ ಆಗಿರ್ಬೋದು, almost I think most of that most of them who ನಮ್ಮ ಮನೆ ವಿಸಿಟ್ ಮಾಡಿದವರು ಎಲ್ಲಿ ಮಾಡಿಸಿದ್ರಿ ಅಂತ ಕೇಳಿದಾಗ I really like feel feel that ಸಜೆ ಅವ್ರಿಗೆ ಸಜೆಷನ್ ಮಾಡೋಣ ಆರ್ ಎ ವಿ ಇಂಟೀರಿಯರ್ಸ್ ಅಂತ ಹೇಳಿ. Because ನಮಗೆ ಇಷ್ಟು ನಮ್ಮ ನಮ್ಮ ಟೇಸ್ಟಿಗೆ ಮಾಡಿಕೊಟ್ಟಿದ್ದಾರೆ ಅಂದರೆ I think they are completely into the customers hand. Thanks to R A V.
Thanks to R A V.